ಅಕ್ರಮ ಮರಳು ಗಣಿಗಾರಿಕೆ ಹಾಗೂ ಸಾಗಾಣಿಕೆ ಮತ್ತು ಪರವಾನಗಿ ಇಲ್ಲದೆ ಎಂಸ್ಯಾಂಡ್ ಹಾಗೂ ಕಡಿ ಸಾಗಾಣಿಕೆಯನ್ನ ತಡೆಯುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿರಹಟ್ಟಿ ವತಿಯಿಂದ ಮನವಿಯನ್ನ ಸಲ್ಲಿಸಲಾಯಿತು. ಹೌದು, ಶಿರಹಟ್ಟಿ ತಾಲೂಕು ಹಾಗೂ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಸರ್ಕಾರ ಪರವಾನಗಿ ಕೊಟ್ಟಿದ್ದಕ್ಕಿಂತ 3ರಿಂದ 4 ಎಕರೆ ಹೆಚ್ಚುವರಿ ಜಾಗದಲ್ಲಿ ಮರಳನ್ನ ಅಕ್ರಮವಾಗಿ ತೆಗೆದಿದ್ದಾರೆ. ಈ ಬಗ್ಗೆ ಸರಿಯಾದ ಕ್ರಮ ಜರುಗಿಸಬೇಕೆಂದು ತಹಶೀಲ್ದಾರ್ ಅನಿಲ್ ಬಡ್ಗೇರವರಿಗೆ ಸೋಮವಾರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಾಲೂಕಾ ಅಧ್ಯಕ್ಷ ಶಿವಮಠದ ನೇತೃತ್ವದಲ್ಲಿ ಮನವಿಯನ್ನ ಸಲ್ಲಿಸಲಾಯಿತು. Basavaraj Navalgund, NKS TV4 bureau report, Gadag.
ಮಾನ್ಯ ತಹಸೀಲ್ದಾರ್ ಸಾಹೇಬರಿಂದ ಜಿಲ್ಲಾಧಿಕಾರಿಗಳು ತಮಗೆ ಮನವಿ ಸಲ್ಲಿಸ್ತಾ ಇದ್ದೇನೆ. ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕಿನ ಎರಡು ಜಂಟಿ ಆಶ್ರಯದಲ್ಲಿ ತಮಗೆ ಮನವಿ ಸಲ್ಲಿಸುವುದೇನೆಂದರೆ, ತಾಲೂಕಿನ ಅಕ್ರಮ ಮರಳು ಹಾಗೂ ಕಡಿ ಮತ್ತು ಎಂ ಸ್ಯಾಂಡ್ ಸಾಗಾಟ ಬಗ್ಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿರಹಟ್ಟಿ ತಾಲೂಕು ಹಾಗೂ ಲಕ್ಷ್ಮೇಶ್ವರ ತಾಲೂಕು ಘಟಕದೊಂದಿಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಶಿರಹಟ್ಟಿ ತಾಲೂಕಿನ ಹಾಗೂ ಲಕ್ಷ್ಮೇಶ್ವರ ತಾಲೂಕಿನ ಕೆಲವೊಂದು ಅಧಿಕಾರಿಗಳ ಕುಮ್ಮಕ್ಕಿನಿಂದ ಅಕ್ರಮ ಮರಳು ಸಾಗಾಣಿಕೆ ಭಾಗಿಯಾಗಿರುತ್ತಾರೆ ಹಾಗೂ ಕೆಲವೊಂದು ಅಕ್ರಮವಾಗಿ ನದಿಯಲ್ಲಿ ಮರಳು ಚಪ್ಪದ ಮೂಲಕ ಸಾಗಾಟ ಮಾಡುತ್ತಿದ್ದಾರೆ. ಎರಡನೇ ತಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸರ್ಕಾರ ಕೊಟ್ಟಿದ್ದು 10 ಟನ್, ಆದರೆ ಸಾಗಾಣಿಕೆ ಮಾಡುತ್ತಿದ್ದು 20 ಟನ್. ಆದರೆ ಇವರು ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ 10 ಟನ್ ಹೆಚ್ಚಿಗೆ ಮರಳು ಸಾಗಾಟ ಮಾಡುತ್ತಿದ್ದಾರೆ. ಸರ್ಕಾರದ ಬೊಕ್ಕಸಕ್ಕೆ ಮೋಸ ಮಾಡಿ ಕೆಲವೊಂದು ಅಧಿಕಾರಿಗಳು ಜೇಬಿನಲ್ಲಿ ತುಂಬಿಸಿಕೊಳ್ಳುತ್ತಾರೆ. ಹಾಗೂ 10 ಟನ್ಗಳ ಸರ್ಕಾರಕ್ಕೆ ಕಟ್ಟುವ 2436 ರೂಪಾಯಿ ಸರ್ಕಾರಕ್ಕೆ ಕಟ್ಟುವುದು ಇರುತ್ತದೆ. ಆದರೆ ಪಾಯಿಂಟ್ ಮಾಲೀಕರು ತೆಗೆದುಕೊಳ್ಳುವುದು 1900 ರೂಪಾಯಿ, 19,000 ಹಣವನ್ನು ಉಳಿದ ಹಣ ಅಧಿಕಾರಿಗೆ ಹೋಗುತ್ತಿದೆ. ಅಡಿ ಪಾಯಿಂಟ್ ನಕಲಿ ಪಾಸ್ ಆಗಿದ್ದು ಅದನ್ನು ನೋಡದೆ ಬಿಟ್ಟಿರುವುದು ಸಂಶಯಕ್ಕೆ ಕಾರಣವಾಗಿದೆ. ತಾಲೂಕಿನ ನಕಲಿ ಪಾಸ್ ಮಾಡಿ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟವನ್ನು ಮಾಡುತ್ತಿದ್ದಾರೆ. ಹಾಗೂ ನರಗುಂದ ತಾಲೂಕು ಕೊಣ್ಣೂರು ಪಾಯಿಂಟ್ನಲ್ಲಿ ಇರುವ ಪಾಸ್ಗಳನ್ನು ಶಿರಹಟ್ಟಿ ತಾಲೂಕು ಮತ್ತು ಲಕ್ಷ್ಮೇಶ್ವರ ತಾಲೂಕು ಮಾರಾಟ ಮಾಡುತ್ತಿದ್ದಾರೆ. ಹಾಗೂ ಕೊಣ್ಣೂರಿನಿಂದ ಅಮ್ಮಿನಬಾವಿಗೆ ನೇರ ಸಂಪರ್ಕ ಇದ್ದು, ಆದರೆ ತಮ್ಮ ಗದಗ, ಶಿರಹಟ್ಟಿ, ಬೆಳ್ಳಟ್ಟಿ, ಲಕ್ಷ್ಮೇಶ್ವರ, ಸವಣೂರು, ಶಿಗ್ಗಾಂವ್, ತಡಸ, ಹುಬ್ಬಳ್ಳಿ, ಧಾರವಾಡ, ಅಮ್ಮಿನಬಾವಿ ರೂಟ್ ಅಕ್ರಮವಾಗಿ ಹೌದು ಅಲ್ಲವೋ ಅದರ ಮೇಲೆ ಹಾಗೂ ಪಾಯಿಂಟಿನ ಮಾಲೀಕರ ಮೇಲೆ 15 ದಿನದೊಳಗೆ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ನಮ್ಮ ರಾಜ್ಯ ಉಪಾಧ್ಯಕ್ಷರ ನೇತೃತ್ವದಲ್ಲಿ, ರಾಜ್ಯ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಜಿಲ್ಲೆಯ ಎಲ್ಲ ಕಾರ್ಯಕರ್ತರ ಒಂದು ಮುಖಾಂತರ ತಮಗೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ. ಇದಕ್ಕೆ ಅಧಿಕಾರಿಗಳು ತಾವೇ ಹೊಣೆಯಾಗಿರ್ತಾರೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ಸರ್, ಇನ್ನೊಂದು.
ಈಗ ಸಾರ್ವಜನಿಕರಿಗೆ ಸ್ವಲ್ಪ ಕಮ್ಮಿ ರೇಟ್ ಕೊಡ್ತೀವಿ ಸರ್. ಈ ಪಾಯಿಂಟ್ ಮೇಲೆ ಸರ್ಕಾರ ಆದೇಶ ಕೊಟ್ಟಿದೆ ಸರ್, 2446 ರೂಪಾಯಿ ಸರ್ಕಾರ ಕಟ್ಟಬೇಕು ಸರ್. ಮತ್ತು 19,000 ರೂಪಾಯಿ ತೊಗೊಂತಾರೆ ಸರ್. ಈ ಸಾರ್ವಜನಿಕರಿಗೆ ಅವರು ಗಾಡಿಯವ್ರು ತೊಗೊಂಡು ಹೋಗಿ ನಿಮ್ಗೆ ರೇಟ್ ಕೊಡ್ತೀರಿ, ಅದ್ಮ್ಯಾಗ ಅವ್ರು ಜಂಪ್ ಮಾಡ್ತಾರೆ, 30,000 ಮಾಡ್ತಾರೆ. ಈಗ 10,000 ಉಳಿಸಿದ್ರೆ 23,000 ಮುಂದೆ ಬರ್ತಾರೆ.
30,000 ರೂಪಾಯಿ ಸಾರ್ವಜನಿಕ ಬಿದ್ದರೆ 10,000 ಸಾರ್ವಜನಿಕರಿಗೆ ಯಾಕೆ ತೊಗೊಂಡ್ರೆ ಸರ್? ಅದನ್ನ ಅಧಿಕಾರಿಗಳು ತೊಗೊಂತಾರ, ಲಾರಿ ಮಾಲಕರ ಮುಖಾಂತರ ಪಾಯಿಂಟ್ ತೊಗೊಂತಾರೆ. ಮತ್ತು ಇದಕ್ಕೆ ನಿಮ್ಮ ಕಣ್ಣಿ ಖಂಡಿತ ಖಂಡಿತ ಸರ್, ನಿಮ್ಮ ವ್ಯಾಪ್ತಿ ಒಳಗೆ ಬಂದೈತಿ. ಮತ್ತು ಲಕ್ಷ್ಮೀಶ್ವರಿ ವ್ಯಾಪ್ತಿ ಒಳಗೂ ಕೂಡ ಇದು ಹೋಗತ್ತೆ ಸರ್. 10,000 ರೂಪಾಯಿ ಕಮ್ಮಿ ಮಾಡ್ತೀವಿ ಸರ್. ಗೌರ್ಮೆಂಟ್ ರೇಟ್ ಕಮ್ಮಿ ಐತಲ್ಲ, ಸಾರ್ವಜನಿಕ 10,000 ರೂಪಾಯಿ ಕಮ್ಮಿ ಅಲ್ಲಿ. ನಾವು ಹೇಳ್ತೀವಿ ಸರ್, ಸಾರ್ವಜನಿಕ 10,000 ರೂಪಾಯಿ ಕಮ್ಮಿ ಆಗ್ಬೇಕು ಸರ್. ನೀವು ಅಕ್ರಮವಾಗಿ ಅಲ್ಲಿ ಯಾರ ಅಧಿಕಾರಿ ತೊಗೊಂಡ್ರಿ ಸರ್, ತೊಗೊಂಡ್ರು ಈಗ ಅದನ್ನ ಯಾಕೆ ಚಾಲ್ತಿ ತಂದಿಲ್ಲ? 3 ಎಕರೆ ಜಾಸ್ತಿ ತೊಗೊಂಡ್ರ ಪಾಯಿಂಟ್ ಅದಕ್ಕೂ ಕುಮ್ಕೈತಿ. ತಾಲೂಕು ಅಧಿಕಾರಿಗಳು ಅದ್ರೊಳಗೆ ಭಾಗಿಯಾಗ ಅಂತ ನಮ್ಮ ಸಮಸ್ಯೆ ಬರುತ್ತೆ ಹೇಳಿ ಸರ್.
ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ತಾವೇನು ಮನವಿಯನ್ನು ಸಲ್ಲಿಸಿದ್ದೀರಿ, ತಾವೇನು ಪಾಯಿಂಟ್ಗಳನ್ನು ಹಾಕಿದ್ದೀರಿ, ಇದಕ್ಕೆ ಸಂಬಂಧಪಟ್ಟಂತಹ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಆಮೇಲೆ ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳೊಂದಿಗೆ ಈ ವಿಷಯವನ್ನು ಚರ್ಚಿಸಿ.